ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇತ್ ಸರ್ವಭಾರಾಂಶ್ಚ ಗುರೋ ಶ್ರೀಪಾದ ಪಂಕಜೆ. ಮಹಾಸ್ವಾಮಿಗಳವರ ಸುವರ್ಣ ಮಹೋತ್ಸವದ ಸುಸಂದರ್ಭ. ಈ ಸಂದರ್ಭದಲ್ಲಿ ಸತ್ಯಾತ್ಮರ ದಾಸಾನುದಾಸ ಎನ್ನುವಂತಹ ಸಂಘದವರು ಸ್ವಾಮಿಗಳ ಮಹಾತ್ಮ್ಯವನ್ನು ಜನರಿಗೆಲ್ಲರಿಗೂ ಎಲ್ಲರಿಗೂ ತಿಳಿಸಬೇಕು ಎನ್ನುವಂತಹ ಅಭಿಪ್ರಾಯದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅವಕಾಶ ಸಿಕ್ಕಂತಹ ನಾನು ಸ್ವಾಮಿಗಳವರ ಒಂದೆರಡು ಮಹತ್ವಗಳನ್ನು, ಮಹಿಮೆಯನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಭಗವಂತನ ಒಂದು ಸಂಕಲ್ಪವಿದೆ, ಅಪ್ಯಚ್ಯುತೋ ಗುರುದ್ವಾರ ಪ್ರಸಾದಕೃತ ಹಂತಿತಿ ಎಂಬುದಾಗಿ. ಭಗವಂತ ಅನುಗ್ರಹ ಮಾಡಲಿಕ್ಕೆ ಸಮರ್ಥನಾದರೂ ಕೂಡ ಗುರುಗಳ ದ್ವಾರಾನೇ ಅನುಗ್ರಹವನ್ನು ಮಾಡ್ತಾನೆ ಎನ್ನುವಂತಹ ಅವನ ಒಂದು ಸಂಕಲ್ಪ. ಈ ಒಂದು ಸಂಕಲ್ಪಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಕಳೆದ 2-3 ವರ್ಷಗಳ ಹಿಂದೆ ಸ್ವಾಮಿಗಳವರ ಚಾತುರ್ಮಾಸ್ಯ ಕಂಚಿ ಕ್ಷೇತ್ರದಲ್ಲಿ ಆಯಿತು. ಆ ಕಂಚಿ ಕ್ಷೇತ್ರದಲ್ಲಿ ಮೊದಲಿಗೆ ಅತ್ತಿ ವರದರಾಜನ ವಿಶೇಷ ಸನ್ನಿಧಾನವೂ ಕೂಡ ಅಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಭಗವಂತನ ದರ್ಶನ ಸ್ವಾಮಿಗಳಿಗೆ ಆಗ್ತಾ ಇತ್ತು. ಕೊನೆಯ ದಿವಸ ಭಗವಂತನನ್ನು ಪುಷ್ಕರಣಿಯಲ್ಲಿ ಇಡಬೇಕು. ಆ ದಿನ ಅವತ್ತು ಬಹಳ ಪ್ರತಿಬಂಧಕಗಳಿದ್ವು, ದರ್ಶನಕ್ಕೆ ಅಷ್ಟು ಸೌಕರ್ಯ ಇದ್ದಿದ್ದಿಲ್ಲ. ಆದರೂ ಕೂಡ ಅಲ್ಲಿ ವ್ಯವಸ್ಥಾಪಕರು ಅನೇಕರು ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದರು. ಹಾಗಾಗಿ ಸ್ವಾಮಿಗಳು ಬೆಳಗ್ಗೆ ಹೋದರು ದರ್ಶನಕ್ಕೆ, ಆಗಲಿಲ್ಲ ದರ್ಶನ. ಬಂದು ಪಾಠ ಪ್ರವಚನ, ತಪ್ತಮುದ್ರಾಧಾರಣಾದಿಗಳನ್ನೆಲ್ಲ ಮುಗಿಸ್ಕೊಂಡ್ರು, ಮತ್ತೆ ಹೋದರು ದರ್ಶನಕ್ಕೆ, ಅವಾಗೂ ಭಗವಂತನ ದರ್ಶನ ಆಗಲಿಲ್ಲ. ಇಷ್ಟಾದ ಮೇಲೆ ಸ್ವಾಮಿಗಳು ಮತ್ತೆ ಮಠಕ್ಕೆ ಬಂದು ಪೂಜಾದಿಗಳನ್ನೆಲ್ಲ ಮಾಡಿ ಭಕ್ತರಿಗೆಲ್ಲ ತೀರ್ಥಾದಿಗಳನ್ನು ಕೊಟ್ಟು ಎಲ್ಲ ಅನಂತರ ಮಧ್ಯಾಹ್ನ ಮತ್ತೆ ದರ್ಶನಕ್ಕೆ ಹೋದರು, ಅವಾಗೂ ಕೂಡ ಭಗವಂತನ ದರ್ಶನ ಆಗಲಿಲ್ಲ. ಹೀಗೆ ಆದ ಮೇಲೆ ಸಾಯಂಕಾಲ ಬಂದು ಮತ್ತೆ ತೊಟ್ಟಲ ಪೂಜಾ ಉಪನ್ಯಾಸಾದಿಗಳನ್ನು ಮಾಡಿಕೊಂಡು ಮತ್ತೆ ಸಾಯಂಕಾಲ ಹೋದರೂ ಕೂಡ ಭಗವಂತನ ದರ್ಶನ ಆಗಲಿಲ್ಲ. ಸ್ವಾಮಿಗಳವರು ಹರಿಚಿತ್ತ ಎಂಬುದಾಗಿ ಭಗವಂತನ ಕಾರುಣ್ಯವನ್ನು ಸ್ಮರಣೆಯನ್ನು ಮಾಡುತ್ತಾ ಅಂದು ವಿಶ್ರಾಂತಿಗೆ ಸ್ವಾಮಿಗಳು ತೆರಳಿದರು. ರಾತ್ರಿ ಸ್ವಾಮಿಗಳು ವಿಶ್ರಾಂತಿಗೆ ತೆರಳಿದ ನಂತರ ವ್ಯವಸ್ಥಾಪಕರು ಒಂದಿಬ್ಬರು ಬಂದು ಕರೆದರು ಸ್ವಾಮಿಗಳು, ಸ್ವಾಮಿ ದರ್ಶನಕ್ಕೆ ಬರಬೇಕು ಅಂತ ಹೇಳಿ. ಸರಿ ಆಯಿತು ಅಂತೆ ಸ್ವಾಮಿಗಳು ಎದ್ದು ದರ್ಶನಕ್ಕೆ ಹೊರಟರು. ಹೊರಟಾಗ ಅಲ್ಲಿ ಹೋದ ನಂತರ ಸ್ವಾಮಿಗಳನ್ನು ಮಾತ್ರ ಒಳಗಡೆ ದರ್ಶನಕ್ಕೆ ಬಿಟ್ಟಿದ್ದಾರೆ. ಆಶ್ಚರ್ಯ, ಭಗವಂತನ ಸಂಕಲ್ಪ ಹಾಗೇ ಇತ್ತೇನೋ ಅಂದರೆ ನನ್ನನ್ನು ಯಾವ ರೀತಿಯಾಗಿ ಪುಷ್ಕರಣಿಯಲ್ಲಿ ಇಡುತ್ತಾರೆ, ಪುಷ್ಕರಣಿಯಲ್ಲಿ ನಾನು ಯಾವ ರೀತಿಯಾಗಿ ಮಲಗುತ್ತೇನೆ ಅನ್ನೋದು ಸ್ವಾಮಿಗಳಿಗೆ ತೋರಿಸಬೇಕಾಗಿತ್ತೇನೋ ಭಗವಂತನಿಗೆ. ಆದ್ದರಿಂದಾಗಿ ಆ ಭಗವಂತನ ವಿಗ್ರಹವನ್ನು ಪುಷ್ಕರಣಿಯಲ್ಲಿ ಇಟ್ಟು ಕೊನೆಯ ಮಂಗಳಾರತಿಯನ್ನು ಮಾಡ್ತಾರೆ. ಆ ಪ್ರಸಂಗದಲ್ಲಿ ಸ್ವಾಮಿಗಳಿಗೆ ಅಲ್ಲಿ ದರ್ಶನವನ್ನು ಕೊಟ್ಟಿದ್ದಾನೆ ಭಗವಂತ. ಸ್ವಾಮಿಗಳು ಹೋಗಿ ಭಗವಂತನ ದರ್ಶನಾದಿಗಳನ್ನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಭಗವಂತನ ಆ ರೂಪವನ್ನು ಚಿಂತನೆ ಮಾಡುತ್ತಾ ಮಠಕ್ಕೆ ಬಂದರು. ಮಠಕ್ಕೆ ಬಂದು ಅಲ್ಲಿ ನೆಲೆಸಿರ್ತಕ್ಕಂತಹ ಸತ್ಯಪೂರ್ಣರಿಗೆ, ಎಲ್ಲ ಗುರುಗಳಿಗೆ, ಮಹಾಸ್ವಾಮಿಗಳವರಿಗೆ, ರಾಮದೇವರಿಗೆ ನಮಸ್ಕಾರವನ್ನು ಮಾಡಿ ವಿದ್ವಾಂಸರ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಬಂದು ಕುಳಿತುಕೊಂಡರು ಸ್ವಾಮಿಗಳು. ಆವಾಗ ಸ್ವಾಮಿಗಳು ಒಂದು ಮಾತನ್ನು ಹೇಳಿದರು. ಏನೆಂದರೆ, ಎಲ್ಲರೂ ಸಾಕ್ಷಿಯಾಗಿದ್ದೀರಿ, ಬೆಳಗ್ಗೆಯಿಂದ ಪ್ರಯತ್ನ ಮಾಡಿದ್ದೀವಿ ದರ್ಶನಕ್ಕೆ ಅಂತ ಹೇಳಿ, ಆದರೆ ಭಗವಂತ ನಮ್ಮನ್ನು ಒಲಿಲಿಲ್ಲ, ಭಗವಂತನ ದರ್ಶನವನ್ನು ಕೊಡಲಿಲ್ಲ. ಆದರೆ ವಿಶ್ರಾಂತಿಗೆ ಹೋದ ಮೇಲೆ ಭಗವಂತ ದರ್ಶನಕ್ಕೆ ಬನ್ನಿ ಅಂತ ಹೇಳಿ ಕರೆದ, ವ್ಯವಸ್ಥಾಪಕರು ಬಂದು ಕರೆದ್ರು. ಅವಾಗ ಎದ್ದು ಹೋಗಬೇಕಾದರೆ ನಾನು ಪ್ರತಿನಿತ್ಯದಂತೆ ನಮ್ಮ ಪಕ್ಕದಲ್ಲಿರ್ತಕ್ಕಂತಹ ಗುರುಗಳ ಪಾದುಕೆ, ಆ ಪಾದುಕೆಗೆ ನಮಸ್ಕಾರ ಮಾಡಿ ಹೋದೆ. ಬೆಳಗ್ಗಿಂದ ಹೋಗಬೇಕಾದ್ರೆ ನಾನು ಗುರುಗಳ ಪಾದುಕೆಯ ನಮಸ್ಕಾರವನ್ನು ಮಾಡಿದ್ದಿಲ್ಲ. ಈಗ ನಾನು ಗುರುಗಳ ಪಾದುಕೆ ದರ್ಶನವನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಹೋದೆ, ಭಗವಂತ ನನಗೆ ದರ್ಶನವನ್ನು ಕೊಟ್ಟ. ಭಗವಂತನ ಸಂಕಲ್ಪ ಅದು ಸತ್ಯ ಸಂಕಲ್ಪ. ಅಪ್ಯಚ್ಯುತೋ ಗುರುದ್ವಾರ ಪ್ರಸಾದಕೃತ ಹಂತಿತಿ ಎಂಬುದಾಗಿ ಹೇಳಿದ್ದು ಅಕ್ಷರಶಃ ಸತ್ಯ ಎಂಬುದಂತಹ ಒಂದು ಉದ್ಗಾರವನ್ನು ಸ್ವಾಮಿಗಳು ಅವತ್ತು ತೆಗೆದರು. ಹೀಗಾಗಿ ನಾವು ಪುಣ್ಯ ಕಾರ್ಯವನ್ನು ಮಾಡಿದ್ದೇವೆ, ನಾವು ಅಷ್ಟು ಪುಣ್ಯವಂತರು, ನಾವು ಅಂಥವರು ಅಂತಂದರೆ ಅದೆಲ್ಲ ಉಪಯೋಗ ಇಲ್ಲ. ಗುರುಗಳ ಪಾದವನ್ನು ಹಿಡಿಬೇಕು, ಗುರುಗಳ ಒಂದು ಮಾರ್ಗದಲ್ಲಿ ನಾವು ಹೋದರೆ ಮಾತ್ರ ಭಗವಂತ ನಮಗೆ ಒಲಿತಾನೆ ಎನ್ನುವಂತಹ ಒಂದು ಭಗವಂತನ ಸಂಕಲ್ಪ. ಅದಕ್ಕೆ ಉದಾಹರಣೆಯನ್ನು ಸ್ವಾಮಿಗಳು ಅವತ್ತು ತಿಳಿಸಿಕೊಟ್ರು. ಆದರೆ ಸ್ವಾಮಿಗಳು ಯಾಕಪ್ಪ ಹೀಗೆ ಬೆಳಗಿಂದ ಯಾಕೆ ಗುರುಗಳ ಪಾದವನ್ನು ದರ್ಶನ ಮಾಡಲಿಲ್ಲ ಇತ್ಯಾದಿಗಳೆಲ್ಲ ಪ್ರಶ್ನೆ ಬರುತ್ತೆ. ಆದರೆ ಭಗವಂತನ ಸಂಕಲ್ಪವೇ ಆಗಿದೆ. ಗುರುಗಳ ಮಹತ್ವ, ಗುರು ಪಾದುಕೆಯ ಮಹತ್ವ, ಅವರ ದರ್ಶನದ ಮಹತ್ವ, ಗುರು ಭಕ್ತಿಯ ಮಹತ್ವ, ನಮ್ಮ ಸ್ವಾಮಿಗಳ ಮಹತ್ವ ಇತ್ಯಾದಿಗಳನ್ನೆಲ್ಲ ತೋರಿಸಬೇಕಾಗಿದೆ. ಆದ್ದರಿಂದಾಗಿ ಭಗವಂತ ಈ ಒಂದು ನಾಟಕವನ್ನು ಆಡಿದ್ದಾನೆ ಎಂಬುದಾಗಿ ನಾವೆಲ್ಲರೂ ತಿಳಿಯಬೇಕು. ಈ ರೀತಿಯಾಗಿ ಸ್ವಾಮಿಗಳ ಮಹತ್ವವನ್ನು ಹೇಳುತ್ತಾ ಈ ಒಂದು ಸ್ವಾಮಿಗಳ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಗುರುಗಳ ಮಹಿಮೆಯನ್ನು ಸ್ಮರಣೆ ಮಾಡುವುದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ಆ ಸಂಘದವರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇದರಿಂದ ಬಂದಂತಹ ಪುಣ್ಯವನ್ನು ಗುರುಗಳ ಸ್ವಾಮಿಗಳವರ ಪಾದಾರವಿಂದದಲ್ಲಿ ಸಮರ್ಪಣೆಯನ್ನು ಮಾಡುತ್ತಾ ಶ್ರೀಕೃಷ್ಣ ಅರ್ಪಣೋಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ.